ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಅಲ್ಲಾಹನನ್ನು ಆರಾಧಿಸಲು ಭೂಮಿಯಲ್ಲಿ ಮೊದಲ ಬಾರಿಗೆ ನಿರ್ಮಿಸಲಾದ ಈ ಪವಿತ್ರ ಕೇಂದ್ರವು ಮಕ್ಕಾ. ಇಬ್ರಾಹಿಂ ನಬಿ ಅಲಹಿಸಲಾಂ ಮತ್ತು ಇಸ್ಮಾಯಿಲ್ ನಬಿ ಅಲಹಿಸಲಾಂರ ಕಾಲದಲ್ಲಿ ಇದು ವಿಶ್ವದ ಗಮನ ಸೆಳೆಯುವ ಕೇಂದ್ರವಾಯಿತು. ವಿಶ್ವಾಸಿಗಳು ಇಲ್ಲಿಗೆ ತೀರ್ಥಯಾತ್ರೆಯನ್ನು ಮುಂದುವರೆಸಿದರು. ನೂಹ್ ನಬಿ ಅಲೈಹಿಸ್ಸಲಾಂರ ಕಾಲದಲ್ಲಿ ಸಂಭವಿಸಿದ ಪ್ರವಾಹದ ನಂತರ ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ ಕಅಬಾವನ್ನು ಮರುನಿರ್ಮಾಣ ಮಾಡಿದರು. ಅಲ್ಲಾಹನ ಆದೇಶದಂತೆ ತಮ್ಮ ಮಗ ಇಸ್ಮಾಯಿಲ್ನ ಸಹಾಯದೊಂದಿಗೆ ಕಲ್ಲುಗಳನ್ನು ಒಂದರ ಹಿಂದೆ ಒಂದರಂತೆ ಜೋಡಿಸಿ ಗೋಡೆಗಳನ್ನು ನಿರ್ಮಿಸಿ ಕಅಬಾವನ್ನು ಕಟ್ಟಿದರು. ಮೇಲ್ಛಾವಣಿ ಇಲ್ಲದೆ ಬಾಗಿಲಿಗೆ ಜಾಗವನ್ನು ಬಿಟ್ಟು ನಿರ್ಮಾಣವನ್ನು ಪೂರ್ಣಗೊಳಿಸಿದರು. ಈ ಪವಿತ್ರ ಗೃಹದ ನಿರ್ಮಾಣ ಮತ್ತು ಮರುನಿರ್ಮಾಣದ ಬಗ್ಗೆ ಇತಿಹಾಸಕಾರರಲ್ಲಿ ಭಿನ್ನಾಭಿಪ್ರಾಯಗಳಿವೆ. ಕಅಬಾದ ಮೊದಲ ಶಿಲ್ಪಿಗಳು ದೇವದೂತರೇ ಎಂದು ಕೆಲವು ಪಂಡಿತರು ಅಭಿಪ್ರಾಯಪಡುತ್ತಾರೆ. ಸ್ವರ್ಗದಿಂದ ಹೊರಬಂದ ಆದಂ ನಬಿ ದೇವದೂತರ ಸಹಾಯದೊಂದಿಗೆ ಕಅಬಾವನ್ನು ಮರುನಿರ್ಮಾಣ ಮಾಡಿ ತಮ್ಮ ಜೀವನದ ಕೊನೆಯವರೆಗೆ ಅಲ್ಲಿ ವಾಸಿಸಿದರು. ಆದಂ ನಬಿಯ ನಂತರ ಅವರ ಮಗ ಶೀಸ್ ನಬಿಯು ಕಅಬಾವನ್ನು ಮರುನಿರ್ಮಾಣ ಮಾಡಿದರು. ನೂಹ್ ನಬಿಯ ಕಾಲದ ಪ್ರವಾಹದಲ್ಲಿ ಕಅಬಾ ಸಂಪೂರ್ಣವಾಗಿ ನಾಶವಾಗಿ ಮಣ್ಣಿನ ಕುಂಬಾರವಾಯಿತು. ಇಬ್ರಾಹಿಂ ನಬಿ ಅಲೈಹಿಸ್ಸಲಾಂ ಮರುನಿರ್ಮಾಣ ಮಾಡುವವರೆಗೆ ಈ ಸ್ಥಿತಿ ಮುಂದುವರಿಯಿತು. ನಂತರ ಎಲ್ಲವೂ ನಾಶವಾಗುತ್ತದೆ. ಸತ್ಯವಿಶ್ವಾಸಿಗಳನ್ನು ಅಲ್ಲಾಹ ಮೊದಲೇ ಕರೆದುಕೊಳ್ಳುತ್ತಾನೆ. ಕೊನೆಯಲ್ಲಿ ಭೂಮಿಯ ಮೇಲೆ ಅಲ್ಲಾಹ ಎಂದು ಉಚ್ಚರಿಸುವ ಒಬ್ಬರೂ ಇಲ್ಲದ ಸ್ಥಿತಿಯಲ್ಲಿ ಇಸ್ರಫೀಲ್ ಅಲೈಹಿಸ್ಸಲಾಂ ಸೂರ್ ಊದಿದಾಗ ಲೋಕವು ನಾಶವಾಗುತ್ತದೆ. ಅಲ್ಲಾಹ ಎಲ್ಲ ಪರೀಕ್ಷೆಗಳಿಂದಲೂ ಮುಕ್ತಿಯನ್ನು ನೀಡಲಿ. ಆಮೀನ್.